ನಮಸ್ಕಾರ. ಈ ಬೆಳಗಿನ ಮಾಧ್ಯಮಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ದೃಶ್ಯ ಮಾಧ್ಯಮ, ಮುದ್ರಿತ ಮಾಧ್ಯಮ, ಸೋಷಿಯಲ್ ಮೀಡಿಯಾದ ಮಿತ್ರರಿಗೆ ನಾನು ಆದರದ ಸ್ವಾಗತವನ್ನು ಕೋರುವ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ. ಈ ದಿನದ ಮಾಧ್ಯಮಗೋಷ್ಠಿಯ ವಿಚಾರದಲ್ಲಿ ಏನು ವಿಚಾರವನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ನಾನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಆನೇಕಲ್ ತಾಲೂಕಿನಲ್ಲಿ ನಿರಂತರವಾಗಿ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೆ. ಆ ನನ್ನ ಸಮಾಜ ಸೇವೆಯನ್ನು ಗುರುತಿಸಿ ಕೇಂದ್ರ ಸರ್ಕಾರ ಕೂಡ ರಾಷ್ಟ್ರೀಯ ಯುವ ಪ್ರಶಸ್ತಿಯನ್ನು ಕೂಡ ಕೊಟ್ಟು ನನ್ನನ್ನು ಪುರಸ್ಕಾರ ಮಾಡಿತ್ತು. ಜೊತೆಗೆ ನಾನು ಕಳೆದ ಹದಿನೈದು ವರ್ಷಗಳಿಂದ ಕೂಡ ಒಂದು ಮಾಸಿಕ ಪತ್ರಿಕೆಯನ್ನು ಕೂಡ ಪ್ರಾರಂಭ ಮಾಡಿ ಪತ್ರಿಕೆಯನ್ನು ನಡೆಸಿಕೊಂಡು ನನ್ನ ಜೀವನಾಧಾರಕ್ಕೆ ಪತ್ರಿಕಾ ಕೆಲಸವನ್ನು ಮಾಡಿಕೊಂಡು ಕೂಡ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಒಮ್ಮೆ ಇದೇ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ, ಹಿಂದೆ ಕನಕಪುರ ಲೋಕಸಭಾ ಕ್ಷೇತ್ರ ಇದ್ದಾಗ ಪಕ್ಷೇತರನಾಗಿ ಸ್ಪರ್ಧೆ ಮಾಡಿ ಸುಮಾರು ಐದು ಸಾವಿರದ ಎಂಟುನೂರು ಮತಗಳನ್ನು ಪಡ್ಕೊಂಡಿದ್ರು ಕೂಡ ನಾನು ಯಾವ ಪಕ್ಷದಲ್ಲಿ ಗುರುತಿಸ್ಕೊಂಡಿರಲಿಲ್ಲ. ನಿರಂತರವಾಗಿ ಸಮಾಜ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದ್ದ ಸಂದರ್ಭದಲ್ಲಿ ನಮ್ಮ ಮುತ್ತನಲ್ಲೂರು ಗ್ರಾಮ ಪಂಚಾಯತಿಗೆ ನಮ್ಮ ಶ್ರೀಮತಿಯವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸುಮಾರು ಮೂರು ವರ್ಷಗಳ ಅವಧಿಯಲ್ಲಿ ಹದಿನೈದು ಕೋಟಿಗೂ ಅಧಿಕ ಸಮಾಜಮುಖಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಬಂದರು. ಅಂಥ ಅಧಿಕಾರದ ಅವಧಿಯಲ್ಲಿ ಯಾವುದೇ ರೀತಿಯ ಒಂದು ಲೋಪಗಳನ್ನು ಮಾಡ್ದಿರಾ ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಆ ಗ್ರಾಮ ಪಂಚಾಯತಿಯಲ್ಲಿ ಕೆಲವು ನಡೆದಂಥ ಘಟನೆಗಳನ್ನು ನಮಗೆ ಒಂದು ಕಹಿ ಘಟನೆಯಿಂದ ನಾವು ಎಲ್ಲಾದರೂ ಒಂದು ಕಡೆ ರಾಜಕೀಯವಾಗಿ ಗುರುತಿಸ್ಕೋಬೇಕು ಅಂತ ಒಂದು ತೀರ್ಮಾನವನ್ನು ಮಾಡ್ಕೊಂಡಿದ್ದೀವಿ. ಜೊತೆಗೆ ನಾನು ಈ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸ್ಕೊಂಡು ಕಳೆದ ಇಪ್ಪತ್ತು ವರ್ಷಗಳಿಂದ ಇಪ್ಪತ್ತೈದು ವರ್ಷಗಳಿಂದ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದೆ. ಅದೇ ಸಂದರ್ಭದಲ್ಲಿ ನನಗೆ ಕಾಂಶಿರಾಮ್ ಸಾಹೇಬರ ಒಂದು ವಿಚಾರಧಾರೆಗಳನ್ನು ಕೂಡ ನಾನು ಮೈಗೂಡಿಸ್ಕೊಂಡಿದ್ದೆ. ಕಳೆದ ಐದು ವರ್ಷಗಳ ಹಿಂದೆ ನನಗೆ ಇದೇ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಬಹುಜನ್ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಮಾರಸಂದ್ರ ಮುನಿಯಪ್ಪ ಅವರು ನನಗೆ ಅವಕಾಶವನ್ನು ಮಾಡಿಕೊಟ್ರು. ಅದರಂತೆ ನಾನು ಸ್ಪರ್ಧೆಯನ್ನು ಮಾಡಿ ಒಂದು ಇಪ್ಪತ್ತು ಸಾವಿರ ಮತಗಳನ್ನು ಪಡ್ಕೊಂಡಿದ್ದೆ. ತದನಂತರದಲ್ಲಿ ಆನೇಕಲ್ ಕ್ಷೇತ್ರದಲ್ಲಿ ಒಂದು ತಾಲೂಕು ಕ್ಷೇತ್ರ ಸಮಿತಿಯ ಅಧ್ಯಕ್ಷನಾಗಿದ್ದುಕೊಂಡು.
ಸುಮಾರು ನಾಲ್ಕು ವರ್ಷಗಳ ಕಾಲ ಪ್ರತಿ ಗ್ರಾಮದಲ್ಲಿ ಈ ಒಂದು ಬಹುಜನ್ ಸಮಾಜ ಪಕ್ಷದ ಒಂದು ಪಕ್ಷವನ್ನು ನಿರಂತರವಾಗಿ ಸಂಘಟನೆ ಮಾಡ್ಕೊಂಡು ಬಂದೆ. ಭಾಳ ಆನೇಕಲ್ ತಾಲೂಕಿನಲ್ಲಿ ಪಕ್ಷವನ್ನು ಸದೃಢವಾಗಿ ಕೊಟ್ಕೊಂಡು ಹೋರಾಟಗಳನ್ನು ಮಾಡಿಕೊಂಡು ಎಲ್ಲ ಹಳ್ಳಿ ಹಳ್ಳಿಯಲ್ಲಿ ಬೂತ್ ಬೂತಲ್ಲೂ ಪಕ್ಷದ ಕಾರ್ಯಕರ್ತರನ್ನ ಮತ್ತು ಪದಾಧಿಕಾರಿಗಳನ್ನು ಹೊಸ ಹೊಸದಾಗಿ ಮಾಡಿಕೊಂಡು ಪಕ್ಷವನ್ನು ಸಂಘಟನೆ ಮಾಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಮೊನ್ನೆ ನಡೆದಂಥ ಎಮ್ ಎಲ್ ಎ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆಯನ್ನು ಮಾಡಿದೆ. ಸ್ಪರ್ಧೆಯನ್ನು ಮಾಡಿ ಫಲಿತಾಂಶವನ್ನು ಪಡೆದಂಥ ಸಂದರ್ಭದಲ್ಲಿ ಭಾಳ ಆಘಾತಕಾರಿ ಆಯಿತು ಮತ್ತು ಮನಸ್ಸಿಗೆ ನೋವು ಆಯಿತು. ಯಾಕಂತ ಹೇಳಿದ್ರೆ ನನಗೆ ಕನಿಷ್ಠ ಒಂದು ಅರವತ್ತು ಸಾವಿರ ಮತಗಳು ಬರಬೇಕಾಗಿತ್ತು. ನಾನು ಮಾಡಿದಂಥ ಕೆಲಸಕ್ಕೆ ಅರವತ್ತು ಸಾವಿರ ಮತಗಳು ಬರಬೇಕಾಗಿತ್ತು. ಆದರೆ ನನ್ನ ಜೊತೆಯಲ್ಲಿದ್ದಂಥ ಬಹುಜನ್ ಸಮಾಜ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಚುನಾವಣೆ ಸಂದರ್ಭದಲ್ಲಿ ನನಗೆ ಕೈಕೊಟ್ಟು ಕೈಕೊಟ್ಟು ಹೋಗಿರ್ತಕ್ಕಂಥದ್ದು. ಜೊತೆಗೆ ಇವತ್ತು ಯಾರೆಲ್ಲ ನನ್ನನ್ನು ಫೇಸ್ಬುಕ್ಕು, ವಾಟ್ಸಪ್ಪಲ್ಲಿ ಕಳೆದ ಎರಡು ಮೂರು ದಿನಗಳಲ್ಲಿ ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥವ್ರು ಕೂಡ ಆ ಒಂದು ಚುನಾವಣೆಯಲ್ಲಿ ನನಗೆ ಸಹಕಾರ ಮಾಡಿದವರು ಅಲ್ಲ. ಆ ನಿಟ್ಟಿನಲ್ಲಿ ಮತ್ತೆ ತಿರ್ಗಾ ನಾನು ಒಂದು ವರ್ಷ ಆಗಿತ್ತು ಎಮ್ ಎಲ್ ಎಗೆ ನಿಂತು ಸೋತು, ಮತ್ತು ಈ ಬಹುಜನ್ ಸಮಾಜ ಪಕ್ಷದಲ್ಲಿ ಕೆಲವರು ಏನು ನನಗೆ ಈ ಕ್ಷೇತ್ರದಲ್ಲಿ ನನಗೆ ಮೋಸ ಮಾಡಿದಂಥವರು ಆ ಇದ್ದರೂ ಕೂಡ ನಾನು ಮತ್ತೆ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮತ್ತೆ ನೀವು ಎಂ ಪಿಗೆ ಕ್ಷೇತ್ರಕ್ಕೆ ನೀವು ಸ್ಪರ್ಧೆಯನ್ನು ಮಾಡಬೇಕು ಅಂತೇಳಿ ಮೊನ್ನೆ ಮಾರ್ಸಂದ್ರ ಮುನಿಯಪ್ಪ ಅವರು ನನಗೆ ಕೇಳ್ಕೊಂಡಾಗ ನಾನು ಅವ್ರಿಗೆ ಹೇಳಿದೆ, ಸರ್ ಕ್ಷೇತ್ರದಲ್ಲಿ ಕಾರ್ಯಕರ್ತರದ ಸ್ವಲ್ಪ ಕಡಿಮೆ ಇದೆ, ಎರಡು ತಿಂಗಳು ಮುಂಚಿತವಾಗಿ ಹೇಳಿದೆ. ಅದಾದಮೇಲೆ ಅವರು ಅವೆಲ್ಲ ಸರಿದೂಗಿಸ್ತೀವಿ, ನೀವು ಸ್ಪರ್ಧೆಯನ್ನು ಮಾಡಿ ಅಂತೇಳಿ ನನಗೆ ಬೆನ್ತಟ್ಟಿದ್ರು. ವಿಶೇಷವಾಗಿ ಮಾರ್ಸಂದ್ರ ಮುನಿಯಪ್ಪ ಅವರು ಮತ್ತು ಆ ಭಾಗದಲ್ಲಿ ನಾಗೇಶು ಮತ್ತು ಮುರುಗೇಶು ಅಂದಾನಪ್ಪ ಅಂತಕ್ಕಂಥವ್ರು, ಮತ್ತು ಈ ಭಾಗದಲ್ಲಿ ಜಿಲ್ಲಾಧ್ಯಕ್ಷರಂತ ಮುನಿಯಲ್ಲಪ್ಪ ಅವರು, ಒಂದು ನಾಲ್ಕು ಜನ ಮಾತ್ರ ನನಗೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಟ್ಟರು ಸಹಕಾರವನ್ನು ಕೊಟ್ಟರು. ಮತ್ತು ಅಲ್ಲಿ ಕೂಡ ಒಂದಷ್ಟು ಜನ ನನಗೆ ಪ್ರಾರಂಭದ ಹಂತದಲ್ಲಿ ಕೂಡ ಈ ಒಂದು ಅಸಮಾಧಾನವನ್ನು ಮಾಡ್ತಕ್ಕಂಥದ್ದು ಮತ್ತು ಅಸಹಕಾರವನ್ನು ಕೊಡ್ತಕ್ಕಂಥದ್ದು ಕೂಡ ಮಾಡಿದ್ರು. ನಾನು ಅದನ್ನೆಲ್ಲ ಹೊರತುಪಡಿಸಿ ಆಡಂಬರವಾಗಿ ಚುನಾವಣೆ ಅಂತ ಹೇಳಿದ್ರೆ ಯಾವ ರೀತಿ ಸ್ಪರ್ಧೆ ಮಾಡಬೇಕು ಆ ರೀತಿಯಲ್ಲಿ ನಾನು ಬೆಂಗಳೂರು ಗ್ರಾಮಾಂತರದಲ್ಲಿ ನಾನು ಎಲ್ಲ ಪಕ್ಷಗಳ ರೀತಿಯಲ್ಲಿ ನಾನು ಆವತ್ತು ನಾಮಪತ್ರವನ್ನು ಸಲ್ಲಿಸಿ ಬಂದೆ. ನಾಮಪತ್ರವನ್ನು ಸಲ್ಲಿಸಿದ ನಂತರ ಕೂಡ ಕೆಲವು ಕ್ಷೇತ್ರಗಳಲ್ಲಿ ನಾನು ಹೋಗಿ ಅಲ್ಲಿನ ಸ್ಥಿತಿಗತಿಗಳು ಮತ್ತು ದಾರ ಮತದಾರರು ಮತ್ತು ಕಾರ್ಯಕರ್ತರ ಸಮ್ಮುಖದಲ್ಲಿ ಪಕ್ಷದ ಒಂದು ಕಾರ್ಯಕರ್ತರನ್ನು ಕೂಡ ಮಾತಾಡಿದಾಗ ಮಾತಾಡ್ಕೊಂಡು ಬಂದೆ. ಆದರೆ ಎರಡು ಮೂರು ದಿನಗಳು ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ನನಗೆ ಮತ್ತು ನನ್ನ ಕಾರ್ಯಕರ್ತರ ಮೇಲೆ ಕೆಲವೊಂದು ಬಹಳ ಮನಸ್ಸಿಗೆ ನೋವಾಗ್ತಕ್ಕಂಥದ್ದು, ತೊಂದರೆ ಆಗ್ತಕ್ಕಂಥ ಘಟನೆಗಳು ನಡೆದವು. ಅದನ್ನು ಕೂಡ ನಾನು ರಾಜ್ಯ ಸಮಿತಿಗೆ ನಾನು ಪತ್ರದಲ್ಲಿ ತಿಳಿಸಿದೆ. ಇಲ್ಲಿ ನನಗೆ ವೈಯಕ್ತಿಕವಾಗಿ ಮತ್ತೆ ನನ್ನ ಪ ಪಕ್ಷದ ನನ್ನ ಜೊತೆಲಿ ಇರ್ತಕ್ಕಂಥ ಕಾರ್ಯಕರ್ತರು, ಒಬ್ಬ ಹಿಂದುಳಿದವರು, ಅಲ್ಪಸಂಖ್ಯಾತರು, ಬಹಳ ಸಣ್ಣ ಸಣ್ಣ ಪ್ರಮಾಣದ ಸಮುದಾಯದವರು, ಅವರುಗಳಿಗೂ ಕೂಡ ಎಲ್ಲೋ ಒಂದು ಕಡೆ ಕ್ಷೇತ್ರದಲ್ಲಿ ಪ್ರಚಾರಕ್ಕೆ ಹೋದಾಗ ಬಹಳಷ್ಟು ಸಮಸ್ಯೆಗಳನ್ನ ಎದುರಿಸ್ತಕ್ಕಂಥ ಸಂದರ್ಭ ಬಂತು. ನಾನು ಈ ಸಂದರ್ಭದಲ್ಲಿ ನನ್ನ ಕಾರ್ಯಕರ್ತರು ಮತ್ತು ನನ್ನ ಒಂದು ಆ ಸಮಸ್ಯೆಗೆ ನನಗೆಲ್ಲೋ ಒಂದು ಕಡೆ ತೊಂದರೆ ಆಗ್ತಕ್ಕಂತಕ್ಕಂಥ ನಿಟ್ಟಿನಲ್ಲಿ ನಾನು ಅರ್ಥಕೊಂಡೆ. ಮತ್ತೆ ಈ ಒಂದು ಕ್ಷೇತ್ರ ಬಹಳ ಜಿದ್ದ ಜಿದ್ದ ಅಂತ ಕೂಡಿರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಕಾರ್ಯಕರ್ತರನ್ನ ನಾನು ಉಳಿಸ್ಕೋಬೇಕಾಗಿತ್ತು, ಮತ್ತೆ ನಾನು ಕೂಡ ಎಲ್ಲೋ ಒಂದ್ ಕಡೆ ಸೇಫ್ ಆಗ್ಬೇಕಾಗಿತ್ತು. ಆ ನಿಟ್ಟಿನಲ್ಲಿ ನಾನು ಈ ಬಾರಿ ಬಹುಜನ್ ಸಮಾಜ ಪಕ್ಷದಿಂದ ಏನು ಅಭ್ಯರ್ಥಿ ಆಗಿದ್ರು ಕೂಡ ನನಗೆ ನಾನು ಬಹಳ ಸಾರಿ ಮಾಧ್ಯಮದ ಮುಖಾಂತರನೂ ಹೇಳಿದೆ, ಇದು ಈ ಕ್ಷೇತ್ರದಲ್ಲಿ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದಾವೆ, ಅದನ್ನೆಲ್ಲ ಈ ಕ್ಷೇತ್ರದ ಚುನಾವಣಾಧಿಕಾರಿಗಳು ಸಹಕಾರ ಮಾಡಬೇಕು ಅಂತ. ಆದರೂ ಕೂಡ ಎಲ್ಲೋ ಒಂದ್ ಕಡೆ ನಾನು ಅವ್ರನ್ನೆಲ್ಲ ಎದುರಿಸಿ ಕೆಲವು ಕಹಿ ಘಟನೆಗಳು ಕೂಡ ಆದವು. ಅದನ್ನೆಲ್ಲ ಕೂಡ ನಾನು ನಮ್ಮ ರಾಜ್ಯ ಸಮಿತಿಯವರಿಗೆ ಹೇಳಿದ್ದೇನೆ, ಈ ತರ ಆಗಿದೆ ಅಂತೇಳಿ. ಆ ನಿಟ್ಟಿನಲ್ಲಿ ಇವತ್ತು ನಾನು ನನ್ನ ಸ್ವಯಂ ಪ್ರೇರಣೆಯಿಂದ ನನಗೆ ಇವತ್ತು ಮಾಧ್ಯಮಗಳಲ್ಲಿ ಅಥವಾ ಪತ್ರಿಕಾಗೋಷ್ಠಿಗಳಲ್ಲಿ ಕೆಲವರು ಹೇಳಿಕೆ ಕೊಡ್ತಾ ಇದ್ದಾರಲ್ಲ, ಅವೆಲ್ಲ ಸುಳ್ಳು. ಮತ್ತೆ ಸೋಷಿಯಲ್ ಮಾಧ್ಯಮಗಳಲ್ಲಿ ನನ್ನ ಬಗ್ಗೆ ಹಾಕಿರ್ತಕ್ಕಂಥ ಅವೆಲ್ಲ ಕೂಡ ಅವು ಅವೆಲ್ಲ ಸುಳ್ಳಿನಿಂದ ಕೂಡಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಜನರಿಗೆ ನನ್ನ ಸ್ವಯಂ ಪ್ರೇರಣೆಯಿಂದ ನಾನು ತೆಗೆದುಕೊಂಡಿರ್ತಕ್ಕಂಥದ್ದು. ಜೊತೆಗೆ ನನಗೆ ಈ ಕ್ಷೇತ್ರದಲ್ಲಿ ಒಂದಷ್ಟು ಸಣ್ಣ ಪುಟ್ಟ ಪ್ರಮಾಣದ ಸಮಸ್ಯೆಗಳು ಆಗಿರೋದ್ರಿಂದನೇ ನಾನು ಹೊರಗಡೆ ಬಂದಿರತಕ್ಕಂಥದ್ದು. ಹಾಗಾಗಿ ಮತ್ತೆ ಏನೋ ಕಿಕ್ ಬ್ಯಾಕು ಮತ್ತೊಂದು ಅವೆಲ್ಲ ಹೇಳ್ತಕ್ಕಂಥಕ್ಕಂಥದ್ದು ಸಪ್ ತಪ್ಪು. ಮತ್ತೆ ಕೆಲವರು ಫೇಸ್ಬುಕ್ಕಲ್ಲಿ ನನ್ನ ಕಾರ್ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾರೆ. ನಾನು ಕಾನೂನು ಬಗ್ಗೆ ಹೋರಾಟ ಮಾಡ್ತಕ್ಕಂಥವನು, ಸಂವಿಧಾನ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥದ್ದು. ಈ ಮಾಧ್ಯಮದ ಮುಖಾಂತರ ನಾನು ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ದಯಮಾಡಿ ಯಾರೆಲ್ಲ ಹಾಕಿದ್ದಾರೆ ಅದನ್ನೆಲ್ಲ ನಾನು ಸ್ಕ್ರೀನ್ ಶಾಟ್ ತಗೊಂಡಿದ್ದೀನಿ. ದಯಮಾಡಿ ಅದನ್ನ ಒಂದು ಎರಡು ದಿನ ಕಾಲಾವಕಾಶ ಕೊಡ್ತೀನಿ. ನೀವೇನಾದರೂ ಆ ಫೇಸ್ಬುಕ್ಕಲ್ಲಿ ಇಲ್ಲ ನಾವು ತಪ್ಪು ಮಾಹಿತಿಯಿಂದ ಅಥವಾ ತಮಾಷೆಗೆ ಹಾಕಿದ್ದೆ ಅಂತ ಅದನ್ನ ನೀವು ಹೇಳಿದ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ನಾನು ಕಾರ್ ತಗೊಂಡಿರೋದು ಬ್ಯಾಂಕಲ್ಲಿ ಸಾಲ ಮಾಡಿ ಕಾರ್ ತಗೊಂಡಿರೋದು, ಅದಕ್ಕೆ ದಾಖಲಾತಿಗಳಿದಾವೆ, ಈಗಲೂ ಸಾಲ ಕಟ್ಟಿರ್ತಕ್ಕಂಥದ್ದು. ಮತ್ತೆ ಅದರಲ್ಲಿ ಏನ್ ಹಾಕಿದ್ದಾರೆ ಅಂದ್ರೆ, ಇದು ಎಮ್ ಎಲ್ ಎ ಎಲೆಕ್ಷನ್ ನಡೆದಿದ್ದು ಮೇನಲ್ಲಿ, ನಾನು ಕಾರ್ ಖರೀದಿ ಮಾಡಿರ್ತಕ್ಕಂಥದ್ದು ಫೆಬ್ರವರಿಯಲ್ಲಿ. ಅಂದ್ರೆ ಫೆಬ್ರವರಿ ನಾನು ಇನ್ನೂ ಚುನಾವಣೆಗೆ ಸ್ಪರ್ಧೆ ಮಾಡಿಲ್ಲ, ಆಗಲೇ ಕಾರ್ ಖರೀದಿ ಮಾಡೋಕ್ ಸಾಧ್ಯನಾ? ಹಾಗಾಗಿ ಈಗ ಯಾರು ನನ್ನ ಬಗ್ಗೆ ತೇಜೋವಧ ಮಾಡ್ತಕ್ಕಂಥದ್ದು, ನಾನೊಬ್ಬ ರಾಷ್ಟ್ರ ಪ್ರಶಸ್ತಿ ವಿಜೇತ ಇದ್ದೀನಿ, ಮತ್ತೆ ನಾನು ಕೂಡ ಒಂದು ಆ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಆಗಿದ್ರು ನಮ್ಮ ಶ್ರೀಮತಿಯವರು. ಮತ್ತೆ ನಾನು ಕೂಡ ಮಾಧ್ಯಮದಲ್ಲಿ ಕೆಲಸ ಮಾಡಿಕೊಂಡು ಈಗಲೂ ಕೂಡ ನಿರಂತರವಾಗಿ ಆ ಪತ್ರಿಕೆಯನ್ನ ನಾನು ನಡ್ಸ್ಕೊಂಡು ಬರ್ತಾ ಇದ್ದೀನಿ. ಸಮಾಜಮುಖಿಯಾಗಿ ಕೆಲಸ ಮಾಡ್ಕೊಂಡು ಬಂದ್ ಮತ್ತೆ ನಿರಂತರವಾಗಿ ತಾಲೂಕಿನಲ್ಲಿ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೆ ನಾನು. ಕೇವಲ ರಾಜಕೀಯಕ್ಕಾಗೆಲ್ಲ ಸಮಾಜಮುಖಿ ಕೆಲಸವನ್ನು ಮಾಡ್ಕೊಂಡು ಬಂದಿರ್ತಕ್ಕಂಥವನು. ಹಾಗಾಗಿ ಮಾಧ್ಯಮದ ಮುಖಾಂತರ ನನಗೆ ತೇಜೋವಧೆ ಮಾಡ್ತಕ್ಕಂಥದ್ದು ಆಗ್ಬೋದು, ಅಥವಾ ಇತ್ತೀಚಿನ ದಿನಗಳಲ್ಲಿ ನನ್ನ ಬಗ್ಗೆ ಕೆಲವು ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಅವೆಲ್ಲ ಕೂಡ ನೂರಕ್ಕೆ ನೂರರಷ್ಟು ಸುಳ್ಳು ಅಂತಕ್ಕಂಥ ಈ ಸಂದರ್ಭದಲ್ಲಿ ನಿಮ್ಮೆಲ್ಲ ಮಾಧ್ಯಮದ ಮುಖಾಂತರ ನಾನು ನನಗೆ ಆದ ಅನ್ಯಾಯ ಮತ್ತು ನೋವಿನಿಂದ ಹಾಗೂ ನನ್ನ ಕಾರ್ಯಕರ್ತರು ಮತ್ತು ನನ್ನ ರಕ್ಷಣೆಗೋಸ್ಕರವಾಗಿ ನನ್ನ ಸ್ವಯಂ ಪ್ರೇರಣೆಯಿಂದ ಇವತ್ತು ಈ ಕಣದಿಂದ ನಿವೃತ್ತಿಯಾಗಿದೆ.
ಸಮಸ್ಯೆ ಸಮಸ್ಯೆ ಏನು?
ಸಮಸ್ಯೆ ಅಂತ ಹೇಳಿದ್ರೆ ಇಲ್ಲಿ ಈ ಕ್ಷೇತ್ರದಲ್ಲಿ ಇವತ್ತು ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಬಹಳ ಪ್ರಬಲ ಪೈಪೋಟಿಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಕೆಲವರು ನಾನು ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಯಾವ ಪಕ್ಷದವರಲ್ಲ, ಕೆಲವರು ನನಗೆ ನೀವು ಕಣದಲ್ಲೇ ಇರಬಾರ್ದು ಅಂತಕ್ಕಂಥದ್ದನ್ನು ಕೂಡ ನಮಗೆ ಭಾಳ ಮೂರು ದಿನಗಳ ಕಾಲ ನಾವು ಓಡಾಡಲಿಕ್ಕೆ ಕೂಡ ಅವಕಾಶ ಮಾಡಿಕೊಟ್ಟಿಲ್ಲ. ಹಂಗಾಗಿ ಅವರನ್ನು ನಾವು ಇಂಥ ಪಕ್ಷ ಅಂತಲೂ ಕೂಡ ಹೇಳಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಾನು ನನ್ನ ರಾಜ್ಯ ಸಮಿತಿಗೆ ಸ್ಪಷ್ಟವಾಗಿ ಹೇಳಿದ್ದೀನಿ ಏನಂತ, ಈ ರೀತಿಯಾಗಿ ನನಗೆ ನನ್ನ ಕುಟುಂಬ ನಮ್ಮ ಕಾರ್ಯಕರ್ತರಿಗೆ ಸಮಸ್ಯೆ ಆಗಿರೋದ್ರಿಂದ ನಾನು ಈ ರೀತಿಯಾಗಿ ನಾನು ಈ ಕಣದಿಂದ ಹೋಗ್ತಾ ಇದ್ದೀನಿ. ಮತ್ತೆ ಪಕ್ಷದ ಒಂದು ಏನು ಪಕ್ಷದಲ್ಲಿ ಕೂಡ ಒಂದು ಅಸಹಕಾರ ಇದೆ. ಆ ಅಸಹಕಾರದಿಂದ ನಾನು ಚುನಾವಣೆ ಎದುರಿಸಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದನ್ನ ಅವ್ರಿಗೆಲ್ಲ ಹೇಳಿದ್ದೀನಿ. ಕೆಲವರು ಮಾಧ್ಯಮದಲ್ಲಿ ನಮ್ಗೆ ಏನು ಹೇಳಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇತ್ತೀಚೆಗೆ ಎರಡು ಮೂರು ದಿನದಲ್ಲಿ ಕೂಡ ಕೆಲವರು ಸ್ಥಳೀಯರು ಕೂಡ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅವಕ್ಕೆಲ್ಲ ಕೂಡ ನಾನು ಉತ್ತರ ಕೊಡಬೇಕು ಅಂತೇಳಿ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತೀನಿ.
ಎರಡು ಪಕ್ಷದ ಸಮಸ್ಯೆ.
ಹೌದು, ಇಬ್ಬರು ಕೂಡ ನಮಗೆ ಸಮಸ್ಯೆಯನ್ನು ಮಾಡಿದ್ದಾರೆ. ಅಂದ್ರೆ ಪಕ್ಷಗಳೆಲ್ಲ, ಅವ್ರು ಯಾವ ಪಕ್ಷ ಅಂತ ಹೇಳಿಲ್ಲ, ನಮಗೆ ನನ್ನ ಕಾರ್ಯಕರ್ತರನ್ನ ಉಳಿಸ್ಕೊಳ್ಬೇಕು ಮತ್ತೆ ನಾವು ಕೂಡ ಸೇಫ್ ಆಗ್ಬೇಕು ಅಂತ ಉದ್ದೇಶದಿಂದ ಇವತ್ತು ನಾನು ಈ ಕಣದಿಂದ ಹಿಂದೆ ಬಂದೆ.
ಬೆದರಿಕೆ ಬಂದಾಗ ಚುನಾವಣೆ
ಸರ್, ನಾವು ಯಾವುದೇ ಕಾರಣಕ್ಕೂ ದೂರು ಕೊಟ್ಟು ಯಾಕೆ ಅಂತ ಹೇಳಿದ್ರೆ ಇದು ಬಹಳ ಒಂದು ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಕೂಡ ಹಿರಿಯರು ಕೂಡ ಕೂಡ ನಾನು ಅವ್ರು ಹೇಳಿದಾಗ ನನಗೆ ರಕ್ಷಣೆಗೆ ಬಂದಿಲ್ಲ. ಅಂತ ಸಂದರ್ಭದಲ್ಲಿ ನಾವು ನಾಲ್ಕಾರು ಜನ, ಐದಾರು ಜನ, ಹತ್ತಾರು ಜನ ಹೋಗಿ ನಾವು ಹೇಗೆ ಇದನ್ನ ಎದುರಿಸಲಿಕ್ಕೆ, ಮತ್ತೆ ಆ ಕೆಲವು ನನಗೆ ದೂರವಾಣಿ ಕರೆಗಳು ಬಂದಿರತಕ್ಕಂಥದ್ದು ಕೂಡ ಅದನ್ನು ಚೆಕ್ ಮಾಡಿದಾಗ ನಾನು ಮಾಧ್ಯಮದಲ್ಲಿ ಹೇಳೋಕ್ಕಾಗೋದಿಲ್ಲ ಅಥವಾ ಮತ್ತೆ ನಾನು ಪೊಲೀಸ್ ಠಾಣೆಗೆ ಕೂಡ ಹೇಳಲಿಕ್ಕೆ ಆಗೋದಿಲ್ಲ. ಹಂಗಾಗಿ ಈ ಒಂದು ನನ್ನ ಕಾರ್ಯಕರ್ತರನ್ನ, ನನಗೆ ಹೆಚ್ಚು ಕಡಿಮೆ ಆದ್ರೂ ಪರವಾಗಿಲ್ಲ, ನನ್ನ ಕಾರ್ಯಕರ್ತರು ಬಹಳ ಬಡತನದಿಂದ ಇರ್ತಕ್ಕಂಥವ್ರು, ಸಣ್ಣ ಪ್ರಮಾಣದ ಸಮುದಾಯದವರು, ಅವರನ್ನು ಉಳಿಸ್ಕೊಳ್ಳೇಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಹೊರಗಡೆ ಬಂದೆ.
ಸರ್, ಈಗ B S P
sir,
B S P
ಈಗ ಅವರು ಈಗ ನಾನು ಈಗ ಇಲ್ಲಿವರೆಗೂ ಅವರು ಮೊನ್ನೆ ಪತ್ರಿಕಾಗೋಷ್ಠಿ ಉಚ್ಚಾಟನೆ ಮಾಡಿದ್ದಾರೆ. ಈಗ ನಾನು ಇವತ್ತು ಈ ಮಾಧ್ಯಮಗೋಷ್ಠಿ ಆದ ತಕ್ಷಣ ನಾನು ರಾಜೀನಾಮೆಯನ್ನು ಕೊಡ್ತಾ ಇದ್ದೇನೆ. ಜೊತೆಗೆ ಇವತ್ತು ಸಂಜೆ ನನ್ನ ಅನುಯಾಯಿಗಳನ್ನೆಲ್ಲ ಸಭೆಯನ್ನು ಕರ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಏನು ಮಾಡಬೇಕು ಅಂತಕ್ಕಂಥದ್ದನ್ನ ಒಂದು ತೀರ್ಮಾನ ಮಾಡ್ತಕ್ಕಂಥ ಸಭೆಯನ್ನು ಕೂಡ ಇವತ್ತು ಮಧ್ಯಾಹ್ನ ಒಂದು ಸಂಜೆ ನಾಲ್ಕು ಗಂಟೆ ಒಳಗಡೆ ಮುಗಿಸ್ಕೊಂಡು ಮತ್ತೊಮ್ಮೆ ನಾವೇನು ತೀರ್ಮಾನ ತಗೊಂತೀವಿ ಅಂತಕ್ಕಂಥದ್ದನ್ನ ತಮ್ಮ ಮಾಧ್ಯಮದ ಮುಖಾಂತರ ತಿಳಿಸ್ತೇವೆ.
ಅವೆಲ್ಲ ಸುಳ್ಳು. ಅವೆಲ್ಲ ಅದು ಸೋಷಿಯಲ್ ಮೀಡಿಯಾ ಮಾಧ್ಯಮದಲ್ಲಿ ಅವೆಲ್ಲ ಸುಳ್ಳು. ಒಂದು ವೇಳೆ ಆ ಥರ ಆಗಿದ್ರೆ ನಾನು ಅಪ್ಲಿಕೇಶನ್ ತಗೊಂಡು ಆವತ್ತೇ ಹೇಳ್ತಾ ಇದ್ದೆ. ಇವು ನೂರಕ್ಕೆ ನೂರರಷ್ಟು ಸುಳ್ಳು. ಇವತ್ತು ಮಧ್ಯಾಹ್ನ ನಾಲ್ಕು ಗಂಟೆಗೆ ನಮ್ಮೆಲ್ಲ ನನ್ನ ಫಾಲೋವರ್ಸ್ನೆಲ್ಲ ಸಭೆ ಕರೀತಾ ಇದ್ದೀನಿ. ಸಭೆ ಕರೆದು ಅವರೆಲ್ಲ ಒಮ್ಮತದ ಮೇರೆಗೆ ಮುಂದಿನ ಹೆಜ್ಜೆ ಏನು ಅಂತೇಳಿ ಮತ್ತೆ ನಿಮಗೆ ನಾಳೆ ಬೆಳಿಗ್ಗೆ ನಾನು ನಿಮ್ಮೆಲ್ಲ ಮಾಧ್ಯಮದವ್ರಿಗೂ ನಾನು ಮಾಹಿತಿಯನ್ನು ಕೊಡ್ತೀನಿ.
ಈಗ ಡಾಕ್ಟರ್ ವೈ
ಹೌದು
ಎರಡನೇ ನೀವೇ ಹೇಳೋ ಜೊತೆಗೆ ನೀವು ಒಬ್ಬ ಪತ್ರಕರ್ತರು, ಪ್ರಜಾ ಟಿವಿಗೂ ಕೂಡ ಒಬ್ಬ ಪತ್ರಕರ್ತರು. ಸ್ಥಳೀಯರಾಗಿ ಯಾವುದೋ ಒಂದು ಕರೆ ಬಂತು, ಅದಕ್ಕೆ ಆಗ್ತಿಲ್ಲ, ಅವರ ಹೆಸರನ್ನ ಹೇಳೋದಿಲ್ಲ ಅಂತಂದಾಗ ನೀವು ಚುನಾವಣೆ ನಿಂತಾಗ ಒಂದು ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿ ಕೂಡ ಹೌದು.
ಹೌದು.
ಈ ಹಿಂದೆ ಹಲವಾರು ಸಂಘಟನೆಗಳನ್ನು ಮಾಡಿದ್ದೀರಿ, ಸಂಘಟನೆ ಹೋರಾಟಗಳನ್ನು ಮಾಡಿದ್ದೀರಿ, ಅದು ರಾಷ್ಟ್ರೀಯ ಪಕ್ಷವಾಗಿ ಕೂಡ ರಸ್ತೆಯಿಂದ ಸಾಮಾಜಿಕ ನ್ಯಾಯದ ಈ ರೀತಿ ಬೆದರಿಕೆಗಳು ಬಂದ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿಗಳಿಗೆ ಒಂದು ದೂರು ಕೊಡಬೇಕಾಗಿರುವಂಥದ್ದು ಆ ಸಂದರ್ಭದಲ್ಲಿ ನಿಮ್ಮ ಪಕ್ಷ ನಿಮ್ಮ ಮೇಲೆ ಹೇಗೆ ತಗೊಳ್ತು ಅನ್ನೋದು ನಿಮ್ಮ ಆಂತರಿಕ ಪಕ್ಷಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಅಭ್ಯರ್ಥಿಯಾಗಿ, ಇಲ್ಲಿನ ಮತದಾರರ ಪ್ರತಿನಿಧಿಯಾಗಿ ನೀವು ಆ ನಿರ್ಧಾರ ಎಷ್ಟು ಮಟ್ಟಿಗೆ ಸರಿ? ನಿಮ್ಮ ಪಕ್ಷಕ್ಕೆ ನೀವು ಅಲ್ಲೇ ಆನ್ಸರ್ ಕೊಡಬಹುದಾಗಿತ್ತು, ಯಾಕೆ ಆ ರೀತಿ ನಡೆಗಳನ್ನು?
ಸರು, ನಾನು ಹೇಳ್ದಂಗೆ ಇವತ್ತು ಈ ವ್ಯವಸ್ಥೆಯಲ್ಲಿ ಒಂದು ಈ ಕ್ಷೇತ್ರದಲ್ಲಿ ಭಾಳ ಜಿದ್ದಾಜಿದ್ದ ಅಂತ ಕೂಡಿರ್ತಕ್ಕಂಥ ಎಲ್ಲೋ ಒಂದು ಕಡೆ ನಮಗೆ ಕಾನೂನು ಕೂಡ ನಮ್ಮ ರಕ್ಷಣೆಗೆ ಬರ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅಧಿಕಾರ ಇರೋರ್ ಕಡೆ ಕೂಡ ಕಾನೂನು ಇದೆ. ಹಾಗಾಗಿ ನಾವು ಮಾಧ್ಯಮದಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಭಾಷಣ ಮಾಡೋಕ್ಕೆ ಕೆಲವೆಲ್ಲ ಆಗ್ತದೆ, ಕೆಲವು ಹೇಳೋಕ್ಕಾಗ್ತದೆ. ಅದೇ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಎಲ್ಲೂ ಕೂಡ ಅದನ್ನ ಕೊಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ತಮ್ಮ ಮುಂದೆ ತಿಳಿಸ್ತೀವಿ.
ಈಗ ಇನ್ನೊಂದು ಸಂದರ್ಭ ಯಾವುದು ವೈಯಕ್ತಿಕವಾಗಿ ಯಾರು ನಿಮ್ಮ ಬಗ್ಗೆ ಮಾಡ್ಕೊಂಡ್ರೆ ಅದನ್ನು ಕಾನೂನು ಹೋರಾಟ ಮಾಡ್ತಾರೆ. ಈಗ ಒಂದು ಪಕ್ಷದ ಮೇಲೆ ನೇರ ನೇರವಾಗಿ ನಿಮ್ಮ ಬಿ ಎಸ್ ಪಿ ಪಕ್ಷವೇ ಒಂದು ಪ್ರಕಟಣೆ ಹೊರಡಿಸಿ ಪತ್ರಿಕೆಯಲ್ಲಿ ಹೊರಡಿಸಿದ್ದಾರೆ, ಕಾಂಗ್ರೆಸ್ ಆಮಿಷಕ್ಕೆ ಬಲಿಯಾಗಿ ಅಂತ ಒಂದು ಕಡೆ ಆದ್ರೆ, ಇನ್ನೊಬ್ಬರು ಮಾರ್ಕಂಡ ಮುನಿಯಪ್ಪ ಯಾಕಂದ್ರೆ ಇನ್ನೊಂದು ಪತ್ರಿಕಾಗೋಷ್ಠಿಯಲ್ಲಿ ಅವ್ರಿಗೆ ಏನು ಧಮಕಿಗಳನ್ನ ಹಾಕಿದ್ರು, ಬ್ರದರ್ಸ್ ಇದ್ರು, ಧಮಕಿಗಳು ಹಾಕಿದ್ರು. ಆಕ್ಚುಲಿ ಅದನ್ನ ಹೇಳ್ಬೇಕಾಗಿದ್ದು, ಸ್ಪಷ್ಟನೆ ಪಡಿಸ್ಬೇಕಾಗಿದ್ದು ನೀವು ಬಿಟ್ಟು ನಿಮ್ಮ ಪಕ್ಷ ಅಲ್ಲ.
ಹೌದು.
ನೀವೇನಾದ್ರೂ ಆ ಬಗ್ಗೆ ದೂರು ಕೊಟ್ಟಿದ್ದೀರಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಈಗ ಅವರು ಹೇಳಿಕೆ ಕೊಟ್ಟಿದ್ರು, ನೀವು ಅವ್ರನ್ನೇ ಕೇಳ್ಬಿಟ್ರೆ ಅವ್ರು ಉತ್ತರ ಕೊಡ್ತಾರೆ. ಒಂದು
ಕೇಳಿದ್ವಿ, ಅವ್ರು ಕೇಳಿದಾಗ ಏನ್ ಹೇಳಿದ್ರು ಅಂದ್ರೆ, ಕೃಷ್ಣಮೂರ್ತಿ ಅಂತ ಅವ್ರು ಕೇಳಿದಾಗ ಮಾರ್ಕಂಡ ಮುನಿಯಪ್ಪ ಅವರು ದೂರವಾಣಿ ಸಂಪರ್ಕ ಬಂದಾಗ ಅವ್ರು ಹೇಳಿದ್ದೇನಂದ್ರೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ಯಾರ್ಯಾರು ಬಿ ಎಸ್ ಪಿಯಿಂದ ಒಂದು ಜವಾಬ್ದಾರಿಗಳನ್ನು ಕೊಟ್ಟಿದ್ವಿ, ಅಧಿಕಾರಗಳನ್ನು ಕೊಟ್ಟಿದ್ವಿ, ಅವನ್ನೆಲ್ಲ ಕೂಡ ಡಿಸಾಲ್ವ್ ಮಾಡಿದ್ದೀವಿ. ಡಿಸಾಲ್ವ್ ಮಾಡಿದ್ದಾದ್ಮೇಲೆ ನೀವು ಈಗ ರಾಜೀನಾಮೆ ಕೊಡ್ತೀವಿ ಅಂತ ಹೇಳ್ತಾರೆ. ಒಂದು ಎಲ್ಲೋ ಒಂದು ಕಡೆ ನಮಗೆ ಗೊಂದಲ ಮೂಡ್ತದೆ.
ಯಾಕಂದ್ರೆ ಬಿ ಎಸ್ ಪಿ ಈ ಬಗ್ಗೆ ಇದೇ ಫಸ್ಟ್ ಈ ರೀತಿ ಆಗ್ತಾ ಇಲ್ಲ. ಹಿಂದಿನ ಚುನಾವಣೆ ಎಂ ಎಲ್ ಎ ಚುನಾವಣೆಗಳಲ್ಲೂ ಕೂಡ ಇದೇ ಗೊಂದಲಗಳಿದ್ದಾವೆ, ಸುಮಾರು ಪ್ರಾದೇಶಿಕ ಪಕ್ಷಗಳಲ್ಲೂ ಇದ್ದಾವೆ.
ಅಲ್ಲಲ್ಲ, ಡೀಸೆಲ್
ರಾಷ್ಟ್ರೀಯ ಪಕ್ಷದಲ್ಲಿ ಈ ರೀತಿ ಆಗ್ತಾ ಇರುವಂತದ್ದು ಆನೇಕಲ್ ಭಾಗದಲ್ಲಿ ಇದು ಬಹಳ.
ಈಗ ಡೀಸೆಲ್ ಅಂತ ಹೇಳಿದ್ರೆ ನನಗೆ ಯಾವುದೇ ಪತ್ರ ಬಂದಿಲ್ಲ. ನಾನು ಕೂಡ ಪತ್ರಿಕೆಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ಪಲ್ಲಿ ನಾನು ಲಿಖಿತ ಮುಖಾಂತರವಾಗಿ ಕೊಟ್ಟಾಗಲ್ವಾ ಡೀಸೆಲ್ ಪಡ್ಕೊಂಡಾಗೆ. ಹಾಗಾಗಿ ನಾನು ಸಂಜೆ ಒಳಗಡೆ ನಾನು ಪತ್ರವನ್ನು ಕೊಡ್ತೇನೆ. ಕೊಟ್ಟು ನಾನು ನಾಳೆ ಮತ್ತೆ ತಮಗೆ ಏನೆಲ್ಲ ಮಾಡಬೇಕು ಅಂತಕ್ಕಂಥ ಮಾಹಿತಿ.
ಒಂದು ಎರಡನೇದು, ಅವರು ಹೇಳಿಕೆಗಳನ್ನು ಕೊಟ್ಟು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸ್ತಕ್ಕಂಥ ಸಂದರ್ಭದಲ್ಲಿ ಗ್ಯಾಪ್ ಯಾಕೆ ಒಂದು ಪ್ರತಿಕ್ರಿಯೆ ಕೊಡೋದು? ಈಗ ಈ ಗ್ಯಾಪ್ ನಡುವೆ ಯಾರ್ಯಾರಿಗೆ ಏನೇನು ಬೇಕು ಅವ್ರು ನೇರವಾಗಿ ಕೊಡ್ತಾರೆ. ನಾವು ಕಾಯ್ತೀವಿ ನಿಮ್ಮ ಪ್ರತಿಕ್ರಿಯೆಗಾಗಿ.
ಹೌದು ಸರ್.
ಡಿಲೇ ಡಿಲೇ ಒಂದು ಪತ್ರಿಕಾ ಪ್ರಕಟಣೆ ಅದು.
ಹ್ಞೂ ಇಲ್ಲ ಇಲ್ಲ ಮೂರ್ನಾಲ್ಕು ದಿನ ಆಯಿತು ಡಿಲೇ ಅಂತ ಹೇಳಿದ್ರೆ ನಮ್ಮಲ್ಲಿ ಕೆಲವರು ಬೇರೆ ಬೇರೆ ರೀತಿ ಮಾತಾಡ್ತಾ ಇದ್ರು. ಅವರೆಲ್ಲ ಮಾತಾಡಾದ್ಮೇಲೆ ಅದಕ್ಕೆ ಸಂಪೂರ್ಣವಾಗಿ ಉತ್ತರ ಕೊಡೋಣ ಅಂತೇಳಿ ನಾನು ಡಿಲೇ ಮಾಡ್ಕೊಂಡೆ. ಯಾಕಂತ ಹೇಳಿದ್ರೆ ನಾನೊಂದು ಹೇಳಿಕೆ ಕೊಡೋದು, ಅವರೊಂದು ಹೇಳ್ಕೊಡೋದು, ಮತ್ತೊಬ್ರು ಹೇಳಿಕೆ ಕೊಡೋದು, ಈಗ ಎಲ್ಲರೂ ಹೇಳಿಕೆ ಕೊಟ್ಟಿದ್ದಾರೆ. ಅಂತಿಮವಾಗಿ ನಾನೀಗ ಹೇಳಿಕೆಯನ್ನು ಕೊಡ್ತೇನೆ.